ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮಂಗಳಾಚರಣ ಸಂಧಿಯಲ್ಲಿ 11ನೇ ಪದ್ಯದ ಚಿಂತನೆ ಆಗಬೇಕು. ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಲಾಗಮಾರ್ಥಗಳೋದಿ ಜಲಧಿಯಲಿ 10 ಕಲ್ಪದಿ ತಪವಗೈದ ಆದಿತ್ಯರೊಳಗುತ್ತಮನೆನಿಸಿ ಪುರುಷೋತ್ತಮ ಪರ್ಯಂಕ ಪದವೈದಿದೆಯು ಮಹಾದೇವ. ಕೃತಿವಾಸನೆ ಅಂದರೆ ಹುಲಿಯ ಚರ್ಮವನ್ನೇ ಉಟ್ಟಂತಹ ರುದ್ರದೇವರೇ, ನೀವು ಹಿಂದೆ 40 ಕಲ್ಪ, ಬ್ರಹ್ಮದೇವರ ಲೆಕ್ಕದಲ್ಲಿ 40 ದಿನ ರುದ್ರ ಪದವಿಗೆ ಬರುವ ಮುನ್ನ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ವಾಯುದೇವರ ಶಿಷ್ಯರಾಗಿ ಅನೇಕ ಅಧ್ಯಯನ ಮಾಡಿದರು. ವೇದಮಂತ್ರ ಓದೇ ಹೇಳುತ್ತೆ, ಮಧ್ವರಲ್ಲಿ ಅಧ್ಯಯನ ಮಾಡಿರೋದ್ರಿಂದ ರುದ್ರದೇವರನ್ನು ಸೂರಿಗಳು ಅಂತ ಕರೀತಾರೆ, ಜ್ಞಾನಿಗಳು ಅಂತ ಕರೀತಾರೆ ಎಲ್ಲರೂ ಅಂತ. ಆದ್ದರಿಂದ ವಾಯುದೇವರ ಶಿಷ್ಯರಾಗಿ ಅಖಿಲ ಆಗಮಾರ್ಥಗಳ ವೇದದ ಅತ್ಯಂತ ರಹಸ್ಯ ಪ್ರಮೇಯವನ್ನು ಓದಿ ಚೆನ್ನಾಗಿ ಅವರಿಂದ ಅಧ್ಯಯನ ಮಾಡಿ ರುದ್ರಪದವಿಗೆ ಬಂದಾದ ಮೇಲೆ ಜಲಧಿಯಲ್ಲಿ ಸಮುದ್ರದ ಒಳಗೆ ಮುಳುಗಿ 10 ಕಲ್ಪದಿ ತಪವಗೈದ. ಬ್ರಹ್ಮದೇವರ 10 ದಿನ ಕಾಲ ಘೋರವಾದ ಸಾಧನಾನುಷ್ಠಾನ ಮಾಡಿ ಆದಿತ್ಯರೊಳಗೆ ಉತ್ತಮ ನೆನೆಸಿ ಇಡೀ ದೇವತೆಗಳ ಗುಂಪಿನಲ್ಲೇ ನೀವು ಶ್ರೇಷ್ಠರಾಗಿದ್ದೀರಾ. ಅಷ್ಟೇ ಅಲ್ಲ, ರುದ್ರನ ಪದವಿಯಲ್ಲಿ 100 ವರ್ಷ ಇದ್ದಾದ ಮೇಲೆ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ, ಪರಮಾತ್ಮನಿಗೆ ಹಾಸಿಗೆ ಆಗುವ ಒಂದು ಯೋಗ ಶೇಷ ಪದವಿಯನ್ನು ಕೂಡ ಹೊಂದುತ್ತೀರಾ. ಅಂತಹ ಮಹಾದೇವ ರುದ್ರದೇವರೇ ನಿಮಗೆ ನಮಸ್ಕಾರ ಅಂತ ಹೇಳಿ ರುದ್ರದೇವರ ಪದವಿಗೆ ಬಂದಾದ ನಂತರ ಹೋಗುವ ಸ್ಥಾನ ಏನು, ರುದ್ರ ಪದವಿಗೆ ಬರಲಿಕ್ಕೆ ಬೇಕಾದ ಸಾಧನೆ ಏನು ಅನ್ನುವುದನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ ಈ ಪದ್ಯದಲ್ಲಿ. ನಂತರ ಎಲ್ಲ ದೇವತೆಗಳಿಗೂ ನಮಸ್ಕಾರ ಮಾಡಿಬಿಡ್ತಾರೆ ಒಂದೇ ಗುಂಪಿನಲ್ಲಿ. ಪಾಕಶಾಸನ ಮುಖ್ಯ ಸಕಲ ದಿವೌಕ ಸರಿಗಭಿನಮಿಪೆ ಋಷಿಗಳಿಗೆ ಕಚಿತ್ತರಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ ಆ ಕಮಲನ ಭಾರಿಯತಿಗಳ ಆನೀಕ ಕಾನಮಿಸುವೆನು ಬಿಡದೆ ರಮಾ ಕಳತ್ರನ ದಾಸ ವರ್ಗಕ್ಕೆ ನಮಿಪೆನ ನವರತ.
ಪಾಕಶಾಸನ ಅಂದರೆ ಪಾಕ ಎಂಬ ಅಸುರನನ್ನು ಕೊಂದ ಇಂದ್ರದೇವರೇ ಪ್ರಮುಖರಾಗಿ ಉಳ್ಳ ಸಕಲ ದೇವೌಕಸರಿಗೆ, ಎಲ್ಲ ದೇವತೆಗಳಿಗೆ ಅಭಿನಮಿಪೆ, ನಾನು ನಮಸ್ಕಾರ ಮಾಡ್ತೀನಿ. ಹಾಗೆ ಕ್ರಮವಾಗಿ ಮೋಕ್ಷ ಹೊಂದುವ ಸಾಧಕರ ಗುಂಪನ್ನು ದೇವರ್ಷಿ ಪಿತೃಪ ನರಾಹ ಅಂತ ಏನು ಮಧ್ವಾಚಾರ್ಯರು ಹೇಳಿದ್ದಾರೆ, ಆ ತಕ್ಕಂತೆ ದೇವತೆಗಳಿಗೆ ನಮಸ್ಕಾರ, ಋಷಿಗಳಿಗೆ, ನಂತರ ಋಷಿಗಳು ಯಾರಿದ್ದಾರೋ ಪಿತೃಗಳಿಗೆ, ಪಿತೃದೇವತೆಗಳಿಗೆ, ಗಂಧರ್ವರಿಗೆ, ಹಾಗೆ ಕ್ಷಿತಿಪರಿಗೆ, ಮನುಷ್ಯೋತ್ತಮರಿಗೆ, ಎಲ್ಲ ಕಕ್ಷಾ ತಾರತಮ್ಯ ಸಂಧಿಯಲ್ಲಿ ಒಟ್ಟು ಇವರ ಸ್ಥಾನ ಏನು ಅಂತ ಮುಂದೆ ವಿಶದವಾಗಿ ಹೇಳ್ತಾರೆ. ಅದನ್ನು ಈಗ ಸಂಕ್ಷಿಪ್ತವಾಗಿ ನಿರೂಪಣೆ ಮಾಡಿದ್ದಾರೆ. ಏಕಚಿತ್ತದೆ, ಒಂದು ಸ್ಥಿರವಾದ ಮನಸ್ಸಿಂದ ನಾನು ನಮಸ್ಕಾರ ಮಾಡ್ತೀನಿ. ಅಷ್ಟೇ ಅಲ್ಲ, ಆ ಕಮಲ ನಾಭಾದಿ ಯತಿಗಳ ಆನೀಕಕ್ಕೆ ಅಂತ, ಆ ಅಂತ ಹೇಳೋದ್ರಿಂದ ಅವರ ಸಮಾನ ಕಾಲೀನರು, ಅವರಿಗಿಂತ ಮುಂಚಿನವರು ಯಾರು, ಅವರ ಆದಿ ಅಂತ ಹೇಳೋದ್ರಿಂದ ಅವರ ನಂತರದವರು ಯಾರು, ಎಲ್ಲ ಯತಿಗಳ ಅನೇಕಕ್ಕೆ ಪರಂಪರೆಗೂ ನಾನು ನಮಸ್ಕಾರ ಮಾಡ್ತೇನೆ. ಬಿಡದೆ, ಒಬ್ಬರನ್ನೂ ಬಿಡದೆ ಈ ದೇವತೆಗಳನ್ನು ನಮಸ್ಕಾರ ಮಾಡಿ ಉಳಿದ ಋಷಿಗಳನ್ನು ಬಿಟ್ಟು ಬಿಡೋದು ಹಾಗಲ್ಲ, ಒಬ್ಬರನ್ನೂ ಬಿಡದೆ ನಮಸ್ಕಾರ ಮಾಡ್ತೇನೆ. ಅಷ್ಟೇ ಅಲ್ಲ, ರಮಾಕಳತ್ರನ ದಾಸವರ್ಗಕ್ಕೆ, ಪರಮಾತ್ಮನ ಲಕ್ಷ್ಮೀಪತಿಯಾದ ಪರಮಾತ್ಮನ ದಾಸವರ್ಗಕ್ಕೆ, ದಾಸ ಸಮೂಹಕ್ಕೆ, ಪುರಂದರದಾಸರು ಮುಂತಾದ ಎಲ್ಲರಿಗೂ ಕೂಡ ಸದಾ ನಮಿಸುವೆನು. ಅನವರತನ ಯಾವಾಗಲೂ ನಾನು ನಮಸ್ಕಾರ ಮಾಡ್ತಾ ಇರ್ತೇನೆ. ಇಲ್ಲಿ ದಾಸರ ಒಂದು ಚಮತ್ಕಾರ ನಾವು ಗಮನಿಸಬೇಕು. ಬಿಡದೆ ಅನ್ನೋ ಶಬ್ದವನ್ನು ಇನ್ನೊಂದು ರೀತಿಯಲ್ಲೂ ಅರ್ಥ ಮಾಡಿಕೊಳ್ಬೋದು. ಬಿಡದೆ ರಮಾ ಕಳತ್ರನ ಅಂತ ಒಂದು, ಬಿಡದೆ ಒಬ್ಬರನ್ನು ಬಿಡದೆ ನಮಸ್ಕಾರ ಮಾಡ್ತೇನೆ ಅಂತ ಒಂದು ಅಭಿಪ್ರಾಯ ಆದರೆ, ಇನ್ನೊಂದು ಸ್ವಾರಸ್ಯಕರ ಅಭಿಪ್ರಾಯ ಏನು ಅಂದರೆ ಬಿಡದೆ ರಮಾ ಕಳತ್ರನ ಅಂತ ಅಂದರೆ ನಮಸ್ಕಾರ ಮಾಡುವಾಗ ಇರಬೇಕಾದ ಚಿಂತನೆಯ ರಹಸ್ಯವನ್ನು ನಮಗಿಲ್ಲಿ ದಾಸರು ನಿರೂಪಣೆ ಮಾಡ್ತಾ ಇದ್ದಾರೆ. ಕೆಲವರು ವ್ಯಕ್ತಿಗಳಿಗೆ ನಮಸ್ಕಾರ ಮಾಡ್ತಿರ್ತಾರೆ, ಜಮಖಾನ ಹಾಸಿದವರಿಗೆ, ಮೈಕ್ ತಂದಿಟ್ಟವರಿಗೆಲ್ಲ ನಮಸ್ಕಾರ ಅಂದ್ಬಿಡೋದು. ಹಾಗೆ ದೇವತೆಗಳಿಗೆ ಮಾತ್ರ ನಮಸ್ಕಾರ ಬಿಡದೆ ಬಿಟ್ಟು ಒಳಗಿರುವ ಮುಖ್ಯ ಪ್ರಾಣದೇವರನ್ನು, ಲಕ್ಷ್ಮೀಪತಿಯಾದ ನಾರಾಯಣನನ್ನು ಬಿಟ್ಟು ನಮಸ್ಕಾರ ಮಾಡ್ತಿರ್ತಾರೆ. ದಾಸರಂದ್ರು ಹಾಗೆ ಮಾಡಿದ ಪ್ರಯೋಜನ ಇಲ್ಲ. ಬಿಡದೆ ರಮಾ ಕಳತ್ರನ ಯಾರಿಗೇ ನಮಸ್ಕಾರ ಮಾಡಲಿ, ಅವರೊಳಗಿರುವ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತಕ್ಕಂಥ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ಹೇಳಿ ಮುಖ್ಯ ಪ್ರಾಣ ದೇವರನ್ನು ಸೇರಿಸಿ ಅವರ ಒಳಗಿರುವ ಲಕ್ಷ್ಮೀನಾರಾಯಣರಿಗೆ ನಮಸ್ಕಾರ ಅಂಥೇಳಿ ಹರಿವಾಯುಗಳನ್ನು ಬಿಡದೆ ಅವರ ಪತ್ನಿಯರ ಸಮೇತ ನಮಸ್ಕಾರ ಮಾಡಬೇಕು. ಹಾಗೆ ನಮಸ್ಕಾರ ಮಾಡಿದರೆ ಮಾತ್ರ ಪ್ರಯೋಜನ ಹೊರತು ಸುಮ್ಮನೆ ಸುಮ್ಮನೆ ಹೇಗೋ ಉಳಿದವರನ್ನು ಬಿಟ್ಟು ಹರಿವಾಯುಗಳ ನಮಸ್ಕಾರ ಮಾಡಿದರೆ ಪ್ರಯೋಜನ ಇಲ್ಲ ಅನ್ನುವುದನ್ನು ಈ ಶಬ್ದದ ಮೂಲಕ ನಿರೂಪಣೆ ಮಾಡಿಕೊಟ್ಟರು ದಾಸರು. ಕೆಟ್ಟ ಕಡೆಯ ಪದ್ಯದಲ್ಲಿ ಪರಮಾತ್ಮನ ಮಹಿಮೆಯನ್ನು ಸ್ಮರಣೆ ಮಾಡಿಕೊಳ್ತಾ ಈ ಗ್ರಂಥ ಮುಗಿಸ್ತಾರೆ. ಅಂದರೆ ಈ ಸಂಧಿ ಕೊನೆ ಮಾಡ್ತಾರೆ. ಪರಿಮಳವು ಸುಮನದೊಳು ಅನಲನು ಅರಣಿಯೊಳಗಿಪ್ಪಂತೆ ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೇ ಇರುತಿಹ ಜಗನ್ನಾಥ ವಿಠಲನ ಕರುಣೆ ಪಡೆವ ಮುಮುಕ್ಷು ಜೀವರು ಪರಮ ಭಾಗವತರನು ಕೊಂಡಾಡುವುದು ಪ್ರತಿದಿನವೂ. ಎರಡು ದೃಷ್ಟಾಂತ ಕೊಟ್ಟಿದ್ದಾರೆ, ಬಹಳ ಚಂದದ ದೃಷ್ಟಾಂತ. ಮಾತೇನು ಉಪಮೆ, ಹೋಲಿಕೆ ಕೊಡೋದರಲ್ಲಿ ಕಾಳಿದಾಸನು ಕವಿ ಶ್ರೇಷ್ಠ ಅಂತ ಮಾತಿದೆ. ನಾವು ಅದರ ಬದಲು ಉಪಮಾ ಜಗನ್ನಾಥದಾಸಸ್ಯ ಅಂತ, ಜಗನ್ನಾಥದಾಸರಷ್ಟು ಹೋಲಿಕೆ ಕೊಡೋರು ಇನ್ಯಾರು ಜಗತ್ತಲ್ಲಿ ಸಿಗಲ್ಲ. ಎಷ್ಟು ಚಂದ ಹೋಲಿಕೆ ಅಂದರೆ ಬ್ರಹ್ಮಾದಿಗಳ ಮನದಲ್ಲಿ ಅಂತ. ಬ್ರಹ್ಮ ದೇವತೆಗಳ ಮನಸ್ಸಿನಲ್ಲಿ ಪರಮಾತ್ಮ ಹೇಗಿರ್ತಾನೆ ಅಂದರೆ ಎರಡು ರೀತಿಯಲ್ಲಿರ್ತಾನಂತ. ಒಂದು ಪರಿಮಳ ಸುಮನದೊಳು ಇಪ್ಪಂತೆ, ಒಳ್ಳೆಯ ಸುವಾಸನೆ ಹೂವಿನಲ್ಲಿರುವಂತೆ, ಅಥವಾ ಅನಲನು ಅಗ್ನಿ ಅರಣಿಯೊಳಗಿಪ್ಪಂತೆ, ಅಂದರೆ ಬೆಂಕಿಯ ಕಾಷ್ಠ ಅಂತೇನು ಹೇಳ್ತೀವಲ್ಲ, ಅರಣಿ ಕಾಷ್ಠ, ಅದರ ಒಳಗಿದ್ದಂತೆ ಬ್ರಹ್ಮಾದಿಗಳ ಮನಸ್ಸಲ್ಲಿರುತ್ತಾನೆ. ಏನಿದು ಅಭಿಪ್ರಾಯ ಅಂದರೆ ಎರಡು ಗುಂಪು ಮಾಡಬೇಕು. ಲಕ್ಷ್ಮೀದೇವಿ, ಬ್ರಹ್ಮವಾಯು, ಸರಸ್ವತಿ, ಭಾರತಿ, ಇವು ಒಂದು ಗುಂಪು. ರುದ್ರದೇವರಿಂದ ಆರಂಭ ಮಾಡಿಕೊಂಡು ಮತ್ತೊಂದು ಗುಂಪು. ಈ ಲಕ್ಷ್ಮಿಯಿಂದ ಶುರು ಮಾಡಿ ಮೊದಲು ಗುಂಪಿದೆ, ಅಲ್ಲಿ ಹೇಗಿರ್ತಾನೆ ಅನ್ನೋ ಮೊದಲ ದೃಷ್ಟಾಂತ. ಪರಿಮಳವು ಸುಮನದೊಳು ಇಪ್ಪಂತೆ ಅಂತ. ಈಗ ಹೂವಿನಲ್ಲಿ ಪರಿಮಳ ಇದೆ ಅಂತ ಪ್ರೂವ್ ಮಾಡಬೇಕಾ? ಒಂದು ವಾಕ್ಯಾರ್ಥ ಗೋಷ್ಠಿ ಮಾಡಿ, ಈ ಗೋಷ್ಠಿಗೇನು ವಿಷಯ, ದೊಡ್ಡ ಚರ್ಚೆ, ಪರಿಮಳದಲ್ಲಿ ಹೂವಿನಲ್ಲಿ ಪರಿಮಳ ಇದೆ ಅಂತ ಪ್ರೂವ್ ಮಾಡಬೇಕಾಗಿಲ್ಲ. ಆದ್ದರಿಂದ ಈ ಪರಶುಕ್ಲತ್ರಯರು ಅಂತ ಕರೆಸಿಕೊಳ್ಳುವ ಲಕ್ಷ್ಮೀದೇವಿ ಬ್ರಹ್ಮವಾಯುವಾದಿಗಳಲ್ಲಿ ಇಲ್ಲಿ ದೇವ ಅಸುರಾವೇಶಕ್ಕೆ ಅವಕಾಶವೇ ಇಲ್ಲ. ಆದ್ದರಿಂದ ಪರಮಾತ್ಮ ನಿರಂತರ ಇರ್ತಾನಂತದ್ದು ಹೇಗೆ ತೋರಿ ನಿರಂತರ ಪರಮಾತ್ಮನ ಸನ್ನಿಧಾನ ನಮಗೆ ಅಲ್ಲಿ ಎದ್ದು ಕಾಣ್ತಾ ಇರುತ್ತೆ, ಅಲ್ಲಿ ಶ್ರಮ ಆಗಬೇಕಾಗಿಲ್ಲ. ಆದರೆ ರುದ್ರದೇವರಿಂದ ಶುರು ಮಾಡಿ ಇನ್ನೊಂದು ಗುಂಪಿದೆ, ಅಲ್ಲಿ ಹೇಗಿರ್ತಾನೆ ಎರಡನೇ ದೃಷ್ಟಾಂತ. ಸಾಮಾನ್ಯ ಎರಡು ಬೆಂಕಿ ಕಟ್ಟಿಗೆ ಒಳಗೆ ಅಗ್ನಿ ಇದೆ ಅಂತ ಹೇಳಿದ್ರೆ ಯಾರು ನಂಬಲ್ಲ, ಏನು ಅಗ್ನಿ ಕಾಣ್ತಿಲ್ಲ ಅಂತ. ಎರಡು ತಿಕ್ಕಬೇಕು, ಘರ್ಷಣೆ ಮಾಡಬೇಕು. ಕೆಲವೊಮ್ಮೆ ಬೇಗ ಬರುತ್ತೆ, ಕೆಲವೊಮ್ಮೆ ನಿಧಾನವಾಗಿ ಬೆಂಕಿ ಬರುತ್ತೆ. ಸ್ವಲ್ಪ ನಿಧಾನ ಶ್ರಮಪಟ್ಟಾಗ ಬೆಂಕಿ ಹೇಗೆ ಕಾಣುತ್ತೋ ಹಾಗೆ ರುದ್ರದೇವರಲ್ಲೆಲ್ಲ ಪರಮಾತ್ಮನ ಸನ್ನಿಧಾನ ಇರುತ್ತಂತೆ. ಕೆಲವು ಕ್ಷಣ ಮಾತ್ರ ಕಲ್ಯಾವೇಶ ಇದೆ ಅಂದರೆ ಇಷ್ಟೇ ಅಭಿಪ್ರಾಯ. ದೇವತೆಗಳಲ್ಲಿ ಇದು ಯಾವಾಗಲೂ ಪರಮಾತ್ಮನ ಸನ್ನಿಧಾನ ಇರುತ್ತೆ, ಕೆಲವು ಕ್ಷಣ ಒಂದು ಸೆಕೆಂಡ್ ಮಾತ್ರ ದೈತ್ಯರ ಆವೇಶ ಆಗುವ ಅಪಾಯನೂ ಇರುತ್ತಂತಾದ್ರಿಂದ ಆ ಪರಮಾತ್ಮ ಹೇಗೆ ತೋರಿ, ಹೇಗೆ ಬೆಂಕಿ ಕಟ್ಟಿಗೆ ಒಳಗೆ ಬೆಂಕಿ ಇದ್ರೂ ಕೂಡ ಸ್ವಲ್ಪ ಶ್ರಮಪಟ್ಟಾಗ ಮಾತ್ರ ಕಾಣುತ್ತೋ ಹಾಗೆ ಬ್ರಹ್ಮದೇವ ಗುಂಪನ್ನು ಬಿಟ್ಟರೆ ಬರುವವರು ಮಹಾದೇವ ರುದ್ರರು. ಅಲ್ಲಿ ಆಗುವಾಗ ರುದ್ರದೇವರಲ್ಲಿ ಪರಮಾತ್ಮನ ಸನ್ನಿಧಾನ ಇದ್ದೇ ಇರುತ್ತೆ. ಆದರೆ ಕೆಲವೊಮ್ಮೆ ಕಲಿಯಾವೇಶ ಆದಾಗ ತೋರದಲೆ ಪರಮಾತ್ಮ ಸನ್ನಿಧಾನ ನಮ್ಗೆ ಗೊತ್ತಾಗಲ್ಲ. ಸ್ವಲ್ಪ ಶ್ರಮ ಪಡಬೇಕು ಅಂದರೆ ಅಲ್ಲಿ ಹೇಗೆ ಎರಡು ಅದನ್ನು ಮಥನ ಮಾಡಬೇಕು, ಹಾಗೆ ಇಲ್ಲಿ ಅವರೆಲ್ಲ ದೇವತೆಗಳು ಪರಮಾತ್ಮನ ಸ್ತೋತ್ರ ಮಾಡ್ತಾರೆ. ಸ್ವಲ್ಪ ಶ್ರಮಪಟ್ಟಾಗ ತೋರಿ ಇರುತ್ತಿಪ್ಪ. ಬ್ರಹ್ಮಾದಿಗಳಲ್ಲಿ ತೋರಿ ಯಾವಾಗಲೂ ಪರಮಾತ್ಮನ ಸನ್ನಿಧಾನ ಕಾಣೇ ಕಾಣುತ್ತೆ. ಅವರಿಂದ ಕೆಳಗೆ ಬಂದ ರುದ್ರದೇವರಿಂದ ಅಲ್ಲಿ ರುದ್ರದೇವರಲ್ಲಿ ತೋರದಲೆ ಸಾಮಾನ್ಯ ತೋರಿ ಯಾವಾಗಲೂ ಪರಮಾತ್ಮನ ಸನ್ನಿಧಾನ ಗೊತ್ತೇ ಗೊತ್ತಾಗುತ್ತೆ. ಕೆಲವೊಮ್ಮೆ ಆವೇಶ ಇದ್ದಾಗ ಕೆಲವು ಕ್ಷಣ ಮಾತ್ರ ಗೊತ್ತಾಗಲ್ಲ. ಆವಾಗ ಬೆಂಕಿ ಕಾಷ್ಠವನ್ನು ಮಥನ ಮಾಡುವ ಶ್ರಮದಂತೆ ಅವರು ಸ್ವಲ್ಪ ಶ್ರಮ ಅಂದ್ರೇನು, ದೇವತೆ ಪರಮಾತ್ಮನ ಸ್ತೋತ್ರ ಮಾಡಬೇಕು. ಆವಾಗ ತೋರದಲ್ಲೇ ಕಲ್ಯಾವೇಶ ಇದ್ದಾಗ ತೋರಲ್ಲ, ಶ್ರಮಪಟ್ಟಾಗ ಸ್ವಲ್ಪ ತೋರಿ ಇರ್ತಾನೆ. ಅವರಿಂದ ಕೆಳಗೆ ಬರ್ತಾ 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 ಕಲ್ಯಾವೇಶ ಆಗೋ ಕ್ಷಣ ಜಾಸ್ತಿ. ಮನುಷ್ಯರಿಗೆ ಬಂದರೆ ಅಂತೂ ತೋರದಲ್ಲೇ ಇರುತ್ತಿಪ್ಪ. ನಾವು ತಲೆ ತಲೆ ಚಚ್ಚಿಕೊಂಡ್ರು ಪರಮಾತ್ಮ ನಮ್ಮಲ್ಲಿ ಗೊತ್ತಾಗಲ್ಲ. ಯಾಕೆಂದ್ರೆ ಅಷ್ಟು ಕಲಿಯಾವೇಶ ದೈತ್ಯರ ಆವೇಶ ನಮ್ಮಲ್ಲಿರೋದರಿಂದ ಹೀಗೆ ಅದನ್ನು ಹೊಂದಿಸ್ತಾರೆ. ಇರುತಿಹ ಜಗನ್ನಾಥ ವಿಠಲನ, ಹೇಗೇನು ಪರಮಾತ್ಮ ಇದ್ದಾನೆ ಜಗನ್ನಾಥ ವಿಠಲ ಅಂತ ಕರೆದರು. ಕರುಣೆ ಪಡವ ಮುಮುಕ್ಷು ಜೀವರು, ಅವನ ಕಾರುಣ್ಯವನ್ನು ಹೊಂದಬೇಕು ಅಂತ ಬಯಸುವ, ಮೋಕ್ಷವನ್ನು ಬಯಸುವ ಸಾಧಕರು ಯಾರಿದ್ದಾರೆ ಅವರೇನು ಮಾಡಬೇಕು? ಪ್ರತಿದಿನವೂ ಪ್ರತಿ ಕ್ಷಣದಲ್ಲೂ ಕೂಡ ಪರಮ ಭಾಗವತರನ್ನು ಭಗವದ್ಭಕ್ತರು ಅಂತ ಕರೆಸಿಕೊಂಡ ಬ್ರಹ್ಮಾದಿಗಳನ್ನು ಕೊಂಡಾಡುವುದು, ಅವರ ಸ್ತೋತ್ರ ಮಾಡ್ತಾ ಇರಬೇಕು ಅಂತ ಹೀಗೆ ಅದ್ಭುತವಾಗಿ ದಾಸರು ಈ ಪದ್ಯದಲ್ಲಿ ಇಡೀ ಮಂಗಳಾಚರಣ ಸಂಧಿಯ ಒಟ್ಟಾರೆ ಅಭಿಪ್ರಾಯವನ್ನು ನಿರೂಪಣೆ ಮಾಡಿದರು ಅನ್ನುವಲ್ಲಿಗೆ ಇಂದಿನ ಚಿಂತನೆಯನ್ನು ಪರಮಾತ್ಮನ ಪಾದಕರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಹರಯೇ ನಮಃ.